ಮತ್ ನೀವು ಕಾಗೆ ಗೋಬಾವನ ಕತೆ ಹೇಳ್ತೀನಿ, ಏ ನಿಮ್ ಇಂಗ್ಲೇಶ್ವರದವ್ರ ಜೋಡಿ ಹಂಗ ಇತ್ತು, ಅವ್ ನೀ ಬೆಳೆದವ ಇಂಗ್ಲೇಶ್ವರದವ್ರದಿಂದ ರೀ.
ಹಾ. ಹೌದು ಹೌದು.
ಇದು ಮಲೆ ತಲ್ಯಾಗ ನೆನಪಿರ್ಲಿ ನಿಮಗ.
ತರ್ಕಿರ್ಲಿದು.
ಉಮದಿ ಮಾಡಿಸಿದ ಮಾರ ನೀವು ಬೆಳೆದಿದ್ದೇನೆ ಇಂಗ್ಲೇಶ್ವರದವ್ರದಿಂದ.
ಇಂಗ್ಲೀಷ್ ಅವ್ರದಿಂದ.
ಮತ್ ಹೇಳ್ತೀರಿ ಹಂಗಾಯ್ತು ಹಿಂಗಾಯ್ತು.
ಹಾ.
ಹಿಂದಿಂದ ಬೇಡ ಹೇಳ್ಯಾರ ಒಂದು ಮಾತ.
ಏನ್ ಹೇಳಿದ್ರಿವ?
ಏನಂತೇಳಿ ಬಾಜು ಹೆಣ್ಮಕ್ಳು ಬಂದಾರ, ಕುಸ್ತಿ ಹಿಡಿಬೇಕು, ಯಾರ ಜೋಡಿ ಹಿಡಿಬೇಕು?
ಹಾ ಹಾ.
ಗಂಡ ಮಕ್ಳ ಜೋಡಿ ಕುಸ್ತಿ ಹಿಡಿಬೇಕತ್ತ.
ಹೌದು ಹೌದು.
ಹೌದಿಲ್ಲ?
ಹಾ.
ನೀ ನಿಜವಾದ ಹೆಣ್ಣ ಅಲ್, ನೀ ಗಂಡ ಅಲ್ಲ.
ಹೌದಾ?
ಹೌದು, ನಿನ್ನ ನಿಜವಾದ ಗಂಡ ಅಲ್ಲ, ನಾನು ನಿಜವಾದ ಹೆಣ್ಣಲ್ಲ.
ಅಲ್ಲ, ಬರಬ್ರಿ ಅದ. ಹೌದು ಹೌದು.
ಇದು ಮೊದಲು ತಲೆಯಾಗ ನೆನಪಿರ್ಲಿ.
ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಏ ಹೆಣ್ಮಕ್ಳ ಜೋಡಿ ಕುಸ್ತಿ ಹಿಡಿದನ ಕುಸ್ತಿ ಆ ಕುಸ್ತಿ ಬೇಡ.
ಯಾಕ್ರಿಪ್ಪ? ಹಾ.
ನೀ ಮಗನ ಕುಸ್ತಿ ಹಿಡಿಬೇಕಾರ ಮನ್ಯಾಗ ಅವುಗಳು ಇಬ್ಬರದ ಅಲ್ಲೇ ಹಿಡಿಯೋಗ್ ನೀ.
ಹಾ. ಒಬ್ಬ ಒಬ್ಬರ ದಿವ್ಸ ಬೆಳಗ್ಗೆ ಹಿಡಿ, ಒಬ್ಬರ ದಿವ್ಸ ರಾತ್ರಿ ಹಿಡಿ.
ಹಾ, ಅವುಗಳು ಮನ್ಯಾಗ ಇಬ್ರು ಅದಾರ.
ಹಾ.
ಹೌದಿಲ್ಲ?
ಹೌದು.
ಅವುಗಳ ಜೋಡಿ ಕುಸ್ತಿ ಹಿಡಿದ್ ಬೇರೆ. ಕುಸ್ತಿ ಅಂದ್ರೆ ಎದಕ್ಕತ್ತಾರ?
ಎದಕ್ಕತ್ತಾರ್ರಿವ?
ಜ್ಞಾನದ ಕುಸ್ತಿ, ತಲೆ ಓಡಬೇಕು.
ಹಾ ಹಾ.
ತಲೆ ಓಡೋದಕ್ಕೆ ಇದಕ್ಕೆ ಕುಸ್ತಿ ಅಂತಾರ.
ಹೌದ್ರಿಪ್ಪ.
ಹೆಣ್ಮಕ್ಳ ಜೋಡಿ ಅಂದ್ರ ಏನ?
ಹಾ.
ನೀ ಕುಸ್ತಿ ಅದನ್ನ ಯಾಕಪ್ಪ ಮಾತಾಡೋ ಮಾತಿನೊಳಗ ಪರಕ ಬರ್ತಾವ.
ಹೌದ್ ಹೌದ್ರಿಪ್ಪ, ಕುಸ್ತಿ ಒಳಗು ನಾನಾ ರೀತಿ ಅದಾವ್ರಿಪ್ಪ.
ಯಪ್ಪ, ನೀ ದೊಡ್ಡವದಿ, ಹಿರಿ ಕಲಾವಿದರಿದಿ, ಏನ ತಿಳ್ದಾವದಿ, ಬಲ್ಲವದಿ, ಆಲ ಕರ್ನಾಟಕ ಮಹಾರಾಷ್ಟ್ರ ತಿಳ್ದಾವದಿ, ಅಡ್ಡಾಡಿದವದಿ, ನೀ ಯಾವ ವಿಷಯ ಮಾತಾಡ್ಲಿಕ್ಕತ್ತಿ, ಬಾಜು ಯಾರು ಬಂದಾರ?
ಹಾ. ಹೌದು. ಹೌದು. ಹಾ ಹಾ. ಹಾ ಹಾ.
ಹೌದಿಲ್ಲ?
ಸ್ವಲ್ಪ ತರ್ಕ ಹಿಡಿದು ಮಾತಾಡ.
ಹೆಣ್ಮಗಳ ಓಕೆ, ಒಂದು ಮಾತು ಹೇಳ್ತೀನಿ, ನೀ ಗಂಡ ಮಗ ಇದೀಯ.
ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತ ಯಾರು ಮಹಿಷಾಸುರ ಮರ್ದಿನಿ, ಮಹಿಷಾಸುರ ಮರ್ದಿನಿ ಜೋಡಿ ಆದಿಶಕ್ತಿ ಜೋಡಿ ಶುಂಭ ನಿಶುಂಭರು ಕುಸ್ತಿ ಹಿಡಿದ್ರಲ್ಲ,
ಹಾ. ಹೌದು ಹೌದು.
ಹಿಡಿದ್ರಿಲ್ಲ?
ಹಿಡ್ದಾರಲ್ರಿಪ್ಪ.
ಕುಸ್ತಿ ಅಂದ್ರೆ ಅವ್ರನ್ನ ಸಂಹಾರ ಮಾಡ್ಲಕ್ಕಿ.
ಹೌದು.
ಶುಂಭ ನಿಶುಂಭರನ್ನ ಸಂಹಾರ ಮಾಡ್ಲು, ರಕ್ತ ಬೀಜಾಸುರನ ಸಂಹಾರ ಮಾಡ್ಲು, ಮಧು ಕೈಟವರನ್ನ ಸಂಹಾರ ಮಾಡಿಳು.
ಹಾ. ಹೌದು ಹೌದು. ಹೌದು.
ಹೌದಿಲ್ಲ?
ಹೌದು.
ಮತ್ ಇವ್ರನ್ನೆಲ್ಲ ಸಂಹಾರ ಮಾಡ್ಲಿಲ್ಲ.
ಹಾ.
ಕುಸ್ತಿ ಹಿಡಿದ್ರ ಹ್ಯಾಂಗ ಹಿಡಿದ್ಲಕ್ಕಿ?
ಹೆಂಗ್ ಹಿಡಿದ್ರಿಪ್ಪ?
ಒಮ್ಮೆ ದೈತ ಕೆಳಗೆ ಬೀಳ್ತಿದ್ದ, ಒಮ್ಮೆ ಆಕೆ ಆದಿಶಕ್ತಿ ಕೆಳಗೆ ಬೀಳ್ತಿದ್ರು.
ಹೌದು ಹೌದು.
ಹಂಗ ಹಿಡ್ ಕುಸ್ತಿ ಹಿಡ್ದ ಅವ್ರ ಹಾಡಿಕೆ ಮಾಡಿದಾರ, ಹಂಗ ಯುದ್ಧ ಮಾಡ್ಯಾರ.
ಹೌದು ಹೌದು. ಹಾ.
ಹೌದಿಲ್ಲ?
ಹೌದು.
ನೀ ಹಂಗೇನ್ ಮಾಡಿ ಬ್ಯಾಡ, ನೀ ಬರೇ ತಲಿ ತಲಿ ಎಟ್ಟ ಬಾರೋ ಯಪ್ಪ.
ಹಾ.
ನೀ ನೀನು ಕುಸ್ತಿ ಹಿಡಿಯಕ ಯಾವಾಗ ಹೋಯಕ ಒಂದ್ ಮಾತು ಹೇಳ್ತೀನಿ, ನೀನು ಬರೇ ಮುಗಳಾಳ ಸುಮಿತ್ರನ ಜೋಡಿ ಬಾಳ ಓಡ್ಲಪ್ಪ ಅಂದ್ರೆ ಓಡಾಕ ಆಗೋಲ್ಲ ನಿನಗ, ಇಲ್ಲೇ ದಮ್ ಹತ್ತದ.
ಹಾ. ಹೌದು ಹೌದು. ಇಲ್ಲೇ ದಮ್ ಹತ್ತದ್ರಿಪ್ಪ.
ಹೌದಿಲ್ಲ?
ಹಾ.
ಕುಸ್ತಿ ಅಂದ್ರ ಏನ?
ಹಾ.
ಆ ಜ್ಞಾನದ ಕುಸ್ತಿ.
ಜ್ಞಾನದ ಕುಸ್ತಿ.
ತಲಿ ತಲಿ ಹಿಡಿಸುನು ಇವತ್ತ, ಮೈಕೈ ಬ್ಯಾಡ.
ಹಾ. ಬೇಡ.
ಹೌದಿಲ್ಲ? ನಾ ನಿನ್ನ ಮಗಳದೀನಿ, ನೀ ತಂದಿ ಸ್ವರೂಪದಿ.
ಹೌದು. ಹಾ. ಹೌದು.
ಹೌದಿಲ್ಲ?
ಹೌದು.
ಮುಂದಿನ ಸಂದಿನ್ಯಾಗ ಆ ಅವ್ರ ಹಂಗಿಡ್ರು ಹಿಂಗ ಪ್ರಶ್ನೆ ಹಾಕಿರು, ಆ ಪ್ರಶ್ನೆ ಬ್ಯಾಡ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮಾತ ಇದೇ ಕಮಿಟಿ ಅವ್ರು ಹೇಳಿರು.
ಏನಂತ ಹೇಳಿದ್ರಿವ?
ಏನ್ ಹೇಳಿರು? ಹಾಲು ಮತದೊಳಗೆ ಪ್ರಶ್ನೆ ಹಾಕ್ರಿ ಅಂದಾಗ ಸಾಮಾನ್ಯ ಮರ ಏನ್ ಮಾಡಿದ?
ಹೌದು. ಏನ್ ಮಾಡಿದ್ರಿಪ್ಪ?
ಆ ಹದಿನೆಂಟರಾಗ ಪ್ರಶ್ನೆ ಹಾಕಿದ.
ಹೌದು ಹೌದು.
ನಿನಗ ಹದಿನೆಂಟರ, ನೀನು ಹದಿನೆಂಟು ಅಂದ್ರ ಬಾ ಮತ್ತ ಬ್ಯಾರೆ ಐತಿ ನನ್ನ ವಿಷಯ.
ಹಾ.
ಹದಿನೆಂಟಕ್ಕೆ ಬಂದ್ರೆ ವಿಷಯ ಬೇರೆ ಐತಿ.
ಹದಿನೆಂಟರ ವಿಷಯ ಬಂದ್ರೆ ಬ್ಯಾರೆ ಅದ ಮಾರಾಯರ.
ಹೌದು.
ಇಲ್ಲಿ ಹೇಳ ಅವ್ರು ಹೇಳಿದ್ರ ನಿಮ್ಗೆ ಅರ್ಥ ಆಗ್ತದೇನಿಲ್ಲ?
ಹಾ.
ಕಮಿಟಿ ಅವ್ರು ಏನ್ ಹೇಳಿರು?
ಏನ್ ಹೇಳಿದ್ರಿವ?
ಹಾಲು ಮತದಾಗ ಹಾಕಂದಾರ ಅವ್ರು.
ಹೌದ್ ಹೌದು.
ಹೌದಿಲ್ಲ?
ಹಾ.
ಮತ್ತ ನೀ ಹದಿನೆಂಟರ ಹಾಕು ಕೊಳೆ ಮೇನಿತ್ತು.
ಏನ್ ಕೆಲಸ ಬಿದ್ದಿತ್ತಪ್ಪ?
ನಾವು ಕಸಕ್ಕೆ ಬಂದೆವು, ಬೇರೆದವ್ರ ಗುಡಿ ಮುಂದೆ ಅಂಗಳ ಬಹಳ ಅದ, ಕಬ್ಬು ಹಚ್ಚಾರ, ಮುಂಬ ನಾನೊಂದು ಹಿಡಿದಿನಿ ನೀನೊಂದು ಹಿಡಿದಿರಿ.
ಹಾ. ಹೌದ್ ಹೌದು. ಹಚ್ಚಾರ. ಹೌದ್ ಹೌದು.
ಕಸ ಸ್ವಚ್ಛ ಆಗ್ಬೇಕಾದ್ರೆ ಕುರ್ಪಿ ತಗೊಂಡ್ ಕಸ ಕೆತ್ತಬೇಕಟ್ಟೆ.
ಹೌದ್ ಹೌದು.
ಅವ್ರ ಕಮಿಟವ್ರ ಮುಂದಕ್ಕೆ ಕೆತ್ತದ್ರ ಮುಂದಕ್ಕೆ ಕೆತ್ತನು, ಅವ್ರ ಗುಡಿ ಹಿಂದ್ ಹೋಗಿ ಕೆತ್ತರ ಹಿಂದ್ ಕೆತ್ತನು.
ಹೌದ್ ಹೌದ್ರಿಪ್ಪ.
ಅವ್ರು ಹೇಳಿದ್ದು ಕೇಳ್ಬೇಕ.
ಹೌದ್ ಹೌದು.
ಅವ್ರು ಎದರ ಕೆತ್ತಂದಾರ?
ಹಾ.
ಹಾಲು ಮತದಾಗ ಕೆತ್ತಂದಾರ ಅವ್ರು.
ಹದಿನೆಂಟರ ಕೆತ್ತ ಅಂದಿಲ್ಲ ನಿನಗ.
ಹದಿನೆಂಟರ ಕೆತ್ತಂದಿಲ್ಲ.
ಹೌದಾ?
ಹೌದಿಲ್ಲ ಯಪ್ಪ?
ಹಾ ಹಾ.
ನೀ ಹದಿನೆಂಟರಾಗ ಬಂದ್ರ ಅದಕ್ಕೂ ರೆಡಿ ಇದೀನಿ, ನೀವು ಹಂಗ ಮಾತಾಡಬೇಡ್ರಿ.
ಕಿವಿ ಸ್ವಲ್ಪ ಮಂದಾಗ್ಯಾರ ಇವ್ರು.
ಹಾ, ಸಾಮಾನ್ಯ ಮರ ಏನ್ ಮಾತು ಒಬ್ರಿಗಾರ ತಿಳಿದ್ವನ್ರಿ?
ಹಾ.
ಏನು ಮಾತಾಡ ಮತ್ ಮುಂದಿನ ಸಂಧಿ ನೋಡ್ಬೇಕು. ಇಟ್ಟೆ ಮಾತಾಡಿಲ್ರಿ.
ಹಾ.
ಈ ಗಾಡ್ಯಾಗ ಎಂಬತ್ತರಾಗ ಬಿ ಪಿ ಇರ್ತತೆ ಆ ಮಗಂದ ನೋಡಕ್ಕೆ ನೀವು.
ರೈಟ್, ನಾಲ್ಕು ನಾಲ್ಕು ಹಸರುಗಳಿಗೆ ತೊಗೊಂಡು ಬರ್ತಾರ ನೋಡಿ ಕಡೆ.
ಸುಳ್ಳಲ್ರಿ? ಎಂಬತ್ತರಾಗ ಮತ್ತ ಎಂಬತ್ತರಾಗ ಬಿ ಪಿ ಎದಿರ್ತದ.
ಅದೇ ರೀ, ನಾಲ್ಕು ನಾಲ್ಕು ಹಸರು ಗುಳಿಗೆ ತೊಗೊಂಡು ಬರ್ತಾರ.
ಎಲ್ಲರಿಗೂ ಕುಡಿದ್ರ ನಿಶೆ ಆಗ್ತಿರ್ಬೇಕು. ಸಾಮಾನ್ಯವಾಗಿ ಮಾರಾಗಿ ಮಾತ್ರ ಕುಡಿಲಾರ್ದ ನಿಶೆ ಆಕೈತಿ ಅವ.
ಹೌದ್.
ಇದು ಮಾತ್ರ ಕಟ್ಟಿಟ್ಟು ಬುತ್ತಿ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಹಂಗೇನು ಮಾತಾಡಬೇಡ್ರಿ ಆ ಅನ್ನುವಂಥ ಮಾತನ್ನು ನಿಮಗೆ ಎಲ್ಲಾ ತರದಿಂದ ಹೇಳಿನ್ಯ.
ಹೌದು. ಹೌದ್ರಿಪ್ಪ.
ಆ ಎಲ್ಲದಕ್ಕೂ ನಾವು ಮಾತಾಡಕ್ ರೆಡಿ ಇದೀವಿ ಅನ್ನುವಂಥ ಮಾತನ್ನು ಹೇಳಿ, ಯಾಕಂದ್ರೆ ಕಮಿಟಿಯವ್ರಿಗೂ ಹೇಳಿದಿನ, ಸಿದ್ಧಾಟಿಗೆ ವಿಷಯ ಹಿಂಗ ಮಾತಾಡ್ರ ಅರಕೇರಿ ಒಳಗ ಮುಮ್ಮೆಟ್ಟು ಗುಡ್ಡದಾಗ ಅವರು ಹಂಗ ಮಾತಾಡ್ತಾರ, ಇವರು ಹಿಂಗ ಮಾತಾಡ್ತಾರ.
ಹೇಳಿ. ಹೌದು. ಹಾ. ಹೌದು.
ಲೇಖಬದ್ಧವಾಗಿದ್ರೆ ಹಾಲು ಮತ್ತ ಹೆಡ್ಲೈನ್ ಹಿಡ್ಕೊಂಡು ಹಾಲು ಮತ್ತ ಪುರಾಣದ ಹಿಡ್ಕೊಂಡು ಲೇಖಬದ್ಧವಾಗಿ ನಾವು ಉತ್ತರ ಕೊಡು, ಲೇಖ ನಿಮ್ಮ ಕೈಯಾಗನೇ ಇರ್ತದ.
ಹೌದ್ ಹೌದ್ರಿಪ್ಪ.
ನಂದು ಸುಳ್ಳು ಅನ್ನಕ್ ಬರಂಗಿಲ್ಲ, ನಿಮ್ದು ಸುಳ್ಳು ಅನ್ನಕ್ ಬರಂಗಿಲ್ಲ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಬುಕ್ನ್ಯಾಗ ಪ್ರಶ್ನೆ ಹಾಕಿರಿಪ್ಪ ಅಂತಾರ, ಬುಕ್ನ್ಯಾಗ ನಂದು ಉತ್ತರ ನಾ ತೋರಿಸ್ತಿರ್ತೀನಿ, ತಪ್ಪಂದ್ರ ನಿಮ್ಮ ಉತ್ತರ ನೀವು ತೋರಿಸ್ರಿ.
ಹಾ. ತೋರ್ಸ್ರಲ್ಲ.
ಹೌದಿಲ್ಲ?
ಹೌದು.
ಮಾತು ಹಿಂಗ ಬರ್ತದ.
ಹೌದ್.
ಇರ್ಲಿ, ಭಾಳ ಮಾತಾಡಿ ಭಾಳ ಹೇಳಿ ದೈವಿಕ ಬ್ಯಾಸರ ಆಗ್ಲಾರ್ದನೆ ಆ ಆ ಸಾಮಾನ್ಯ ಮಾರಾಯನ ಪ್ರಶ್ನೆಗೆ ನಾವು ಟಚ್ ಮಾಡೋರಲ್ಲ.
ಹಾ. ಹೌದ್ ಹೌದ್ರಿಪ್ಪ.
ಯಾಕ ಅಪ್ಪನ ಮಕ್ಕಳದೀವಪ್ಪ ಅಂದ್ರ ಅಪ್ಪಗಳು ಏನ್ ಹೇಳ್ಯಾರ?
ಯಾಕ್ರಿಪ್ಪ? ಹಾ ಹಾ. ಏನ್ ಹೇಳ್ಯಾರಿವ?
ಹಾಲು ಮತದೊಳಗ ಹಾಕ್ರಿ ಅಂದಾರಂದ್ರ ಅಪ್ಪನ ಮಕ್ಕಳ ಹಂಗೆ ನಾವು ಮಾತಾಡ್ಬೇಕಾಗ್ತದ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಆ ಅವ್ರ ವಿಷಯಕ್ಕೆ ನಾವು ಟಚ್ ಆಗೋದಕ್ಕೆ ಸಂಬಂಧನೇ ಇಲ್ಲ.
ಸಂಬಂಧ ಇಲ್ರಿಪ್ಪ.
ಈಗ ಮಾರಾಯಿಗಳು ಹಾಕ್ಯಾರ ಹಾಲು ಮತದೊಳಗ.
ಹೌದ್ ಹೌದ್ರಿಪ್ಪ. ಕಾಕರ್ ಹಾಕ್ಯಾರ್ರಿಪ್ಪ.
ಆ ಕಾಕಾಗಳು ಏನ್ ಹಾಕ್ಯಾರ?
ಏನ್ ಹಾಕ್ಯಾರವ?
ಆ ಮಾಳಿಂಗರಾಯನ ಹೊರಗಿನ ಗುಡಿಯೊಳಗ, ಒಳಗೊಂದು ಗುಡಿ ಅದ, ಹೊರಗೊಂದು ಗುಡಿ ಅದ.
ಹೊರಗಿನ ಗುಡಿ ಒಳಗ. ಹೊರಗೊಂದು ಗುಡಿ ಅದ. ಹೌದ್ ಹೌದು.
ಹೊರಗಿನ ಗುಡಿ ಅಂದ್ರೆ ಈ ಸದ್ಯ ಮುಂಡಾಸಾಗು ಗುಡಿ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಮುಂಡಾಸಾಗು ಹೊರಗಿನ ಗುಡಿಗೆ ಅಧಿಕಾರಸ್ಥರು ಎಷ್ಟು ಜನ ಅದಾರ?
ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದು.
ಆ ಅನ್ನುವಂತ ಅವ್ರ ಹೆಸರು ಏನ ಮಾತು ಕೇಳ್ಯಾರ.
ಹಾ.
ಇವತ್ತ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳ, ರೆಬ್ರಯ, ಬೀರಮುತ್ಯ, ಸೋಮುತ್ಯ, ಕಣ್ಣುಮುತ್ಯ.
ಹಾ. ಹೌದ್ ಹೌದ್ರಿಪ್ಪ.
ನಾಲ್ಕು ಮಂದಿ ಮಕ್ಕಳೊಳಗ ಬೀರಮುತ್ಯ ಮತ್ತು ಸೋಮುತ್ಯನ ಬಡ್ಡೆನವರು ಹೊರಗಿನ ಗುಡಿಯೊಳಗ ಅಧಿಕಾರಸ್ಥರದಾರ ಬಂದು ಹೊರಗಿನ ಗುಡಿಯೊಳಗ.
ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕ ಕಣ್ಣ ಮುತ್ಯ ಮತ್ತು ರೆಬ್ರಾಯನ ವಂಶಸ್ಥರು ಒಳಗಿನ ಗುಡಿಯೊಳಗ ಅಧಿಕಾರಸ್ಥರದಾರ.
ಹಾ ಹೌದು ಹೌದು.
ಇಷ್ಟೇ ಮಾತ.
ಇಷ್ಟೇ ಆದ್ರಿಪ್ಪ.
ಮತ್ತ ಅವ್ರ ಪೂಜಾರಿಗಳು ಎಲ್ಲ ಹೆಸರಂದ್ರೆ ಮತ್ತೆ ಹುಲಿಜಂತಿಗೆ ಹೋಗಿ ಲಿಸ್ಟ್ ಮಾಡ್ಬೇಕಾಗ್ತದ ಈಗ.
ಹೌದ್ರಿಪ್ಪ.
ಹೌದಿಲ್ಲ?
ನಮ್ದು ಒಂದ್ ದೊಡ್ಡ ಬುಕ್ಕ ತುಂಬ್ತದ್ರಿ.
ಇವತ್ತು ಮುಗುಳ್ಯಾಳ ಊರಾಗ ಹಾಲು ಮತ್ತದ ಮಣಿತನ ಎಟ್ಟದಾವಪ್ಪ ಅಂತಂದ್ರ, ನಾ ದಳವಾಯಿರ ಮಣಿತನದ ಕೇದಿನಪ್ಪ ಅಂದ್ರ ದಳವಾಯಿರ ಮಣಿತನ ಮುನ್ನೂರು ಮಣಿತನದವ.
ಹಾ ಹೌದ್ ಹೌದು.
ಮುನ್ನೂರು ಮಣಿತನಕ್ಕೆಲ್ಲ ಮಾಳಿಂಗ್ರನ ಪೂಜೆಗೆ ಬರ್ತದ.
ಹೌದ್ ಹೌದ್ರಿಪ್ಪ.
ಮತ್ತ ಅವ್ರೆಲ್ಲ ಲಿಸ್ಟ್ ಮಾಡ್ಕೊಂಡು ಕುಂದ್ರಬೇಕಾಗ್ತದ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ
ಹಂಗಾಗೋದು ಯಾಕಪ್ಪ ಅಂದ್ರ ಸೋಮನ ಮುತ್ಯ ಮತ್ತು ಬೀರು ಮುತ್ಯನ ಬಡ್ಡ್ಯಾನವ್ರ ಹೊರಗಿನ ಗುಡಿಯೊಳಗ, ಕಣ್ಣು ಮುತ್ಯ ಮತ್ತು ರೆಬ್ರಾಯನ ಬಡ್ಡ್ಯಾನವ್ರ ಒಳಗಿನ ಗುಡಿಯೊಳಗ ಅಧಿಕಾರಸ್ಥರದಾರ.
ಹಾ ಹೌದ್ ಹೌದ್ರಿಪ್ಪ.
ಇಟ್ಟೇ ಮಾತ.
ಹಾ
ಅದಕ್ಕಾಗಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗಲಾರ್ದನೆ ನೇರವಾಗಿ ಅವರು ಕೇಳಾರಪ್ಪ ಅಂದ್ರ ನಾವು ಹೆಂಗ ಮಾತಾಡುದದ?
ಹೌದು. ಹಾ ಹಾ ಹೆಂಗ ಮಾತಾಡೋದ್ರಿ ಬಾ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗೂ ನಾಲ್ಕು ಮಂದಿ ಮಕ್ಕಳ, ಮಾಳಿಂಗ್ರೈಗೂ ಕೂಡ ನಾಲ್ಕು ಮಂದಿ ಮಕ್ಕಳ.
ಹಾ ಹೌದ್ ಹೌದು.
ಅಮೋಘ ಸಿದ್ಧಗ ಅವತಾರ ಅವಧು ಸಿದ್ಧ, ದೇವೇನ ಬಿಳಿಜಾಣ ಸಿದ್ಧ, ಆಚಾರಗೌಡ ಸೋಮನ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ, ಒಬ್ಬಾಕೆ ಹೆಣ್ಣು ಮಗಳ ರೆಬಕಾದೇವಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಒಬ್ಬಾಕೆ ಹೆಣ್ಣು ಮಗಳ ರೆಬಕಾದೇವಿ ಅದಾನಪ್ಪ ಅಂದ್ರ ರೆಬಕಾದೇವಿ ಸ- ಸದ್ಯ ಸಿಂದಗಿ ತಾಲೂಕು ಗುಂದಗಿಯೊಳಗ ನೆನೆದ ವಾಸ ಆಗ್ಯಾಳ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಗುಂದಗಿಯೊಳಗ ರೆಬಕಾದೇವಿ ಅಲ್ಲಿ ಹೋಗ್ಬೇಕಾರ ಆ ಕಾರಣ ಏನಿತ್ತು, ಎದರ ಸಲುವಾಗಿ ಗುಂದಗಿಗೆ ಹೋದಳು?
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ಆ ವಿಷಯ ಕೇಳವ ಯಾಕೆ ಕೇಳಿಕತ್ತೀನಿಪ್ಪ ಅಂದ್ರ ಆ ಗುಂದಗಿ ರೆಬಕಾದೇವಿ ಗುಡಿಯೊಳಗ ನಾನು ಹಾಡಿಕೆ ಮಾಡೀನಿ, ನಿಮಗ ನಮಗೇನೆ ಹಾಡಿಕೆ ಇತ್ತು.
ಯಾಕ್ರಿವ? ಹಾ ಇತ್ರಿಪ್ಪ.
ಹೌದಿಲ್ಲ?
ಹೌದು.
ಹಾಡಿಕೆ ಬಂದು ಮಾಡಿ ಬಂದ ಜಾಗನೇ ಅದ.
ಹಾ ಹಾ
ನಾನು ಹೋಗಿನಲ್ಲಿ, ನೀವು ಹೋಗಿರಿ.
ನೀವು ಬಂದಿರಿ.
ನನಗಿಂತ ಮೊದಲು ಮೂರ್ನಾಲ್ಕು ವರ್ಷ ನೀವು ಹಾಡಿರಿ, ಈ ವರ್ಷ ಒಂದನೇ ವರ್ಷ ನಾ ಹಾಡೀನಿ.
ಹೌದ್ ಹೌದು.
ಅಲ್ಲಿ ಮೊದಲೇ ಮತ್ತೆ ಹೆಣ್ಮಕ್ಳ ಹಾಡಿಕೆ ಹಚ್ಚಂಗಿಲ್ಲ.
ಹಚ್ಚಂಗಿಲ್ರಿಪ್ಪ.
ಯಾನೋ ದೈವದ ಅನುಗ್ರಹ, ಅಲ್ಲಿ ರೆಬಕಾದೇವಿ ಆಶೀರ್ವಾದದಿಂದ ಒಂದ್ ವರ್ಷ ಅಲ್ಲಿ ಹಾಡುವಂತ ಭಾಗ್ಯ ಮುಗಳಾಳ ಸುಮಿತ್ರ ಹೆಣ್ಮಗಳಲ್ಲತ್ರಿ ಗಣಮಗ ತಿಳ್ಕೊಂಡು ಹಚ್ಚಾರ ಅವ್ರು.
ಹಾ ಹಾ ಹೌದ್ ಹೌದು.
ಸುಮ್ಮ ಹಚ್ಚಿಲ್ಲ.
ಹಾ ಹೌದು.
ಹೌದಿಲ್ಲ? ಯಾಕ ಆ ವರ್ಷ ನನಗೂ ಹಾಡು ಭಾಗ್ಯ ಸಿಕ್ಕದ.
ಹಾ
ನೀವು ಹಾಡಿರಿ ಅಂದ್ರಪ್ಪ ಅಂದ್ರ ಆ ಗುಂದಿಗೆಯೊಳಗ ರೆಬಕಾವ ದೇವಿ ಹೋಗ್ಯಾಳಪ್ಪ ಅಂದ್ರ ಎದರ ಸಲುವಾಗಿ ಹೋದಳು, ಆ ಕಾರಣ ಏನಿತ್ತು?
ಹಾ ಹೌದ್ ಹೌದು.
ಯಾಕಂದ್ರ ಮೇಲ್ನಾಡದಿಂದ ತಳನಾಡಿ ಕಡೆ ಹೋಗಿದಾಳ ಆಕಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅನ್ನುವಂತ ಮಾತನ್ನ ನಿಮಗ ಒಂದೇ ಮಾತು ಕೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಇವ್ರು ಸುಮ್ಮದ ನಮ್ಮವ್ರ ತಿಳಿ ಇವ್ರನ್ನ ಬಿಡಂಗಿಲ್ರಿ.
ಕೇಳಿ ಆಗ್ಲಾರ್ದನೆ ಹಾಡಿ ಬಿಡಂಗಿಲ್ರಿಪ್ಪ ಇವ್ರು.
ಸುಮ್ಮ ಪಾಪ ಅಪ್ಪ ವಯಸ್ಸಿಗೆ ಬಂದ ತಿಳಿ ಇವ್ರನ್ನ ಬಿಡಿ ಕಾಯಂಗಿಲ್ಲ.
ಮ್ಯಾಗ ಮ್ಯಾಗ ಬೆತ್ತ ಆಡ್ಸ್ಕೊತ ಇರ್ಬೇಕ್ರಿಪ್ಪ.
ಏ ಎದಕ್ಕೂ ಬೆತ್ತಾಡ್ಸವ ಹಿಂಗಂದಿ?
ಹೌದ್ರಿ.
ಇರ್ಲಿ, ನಿಂದು ಬೆತ್ತ ಮುಂದಿನ ಸಲ ಏ ಯಾಕೆ ಬೆತ್ತ ಆಡಿಸಿದಿ ಅಂತೇಳಿ ಅವ್ರು ಕೇಳಿರಂದ್ರ ಅದಕ್ಕೆ ಉತ್ತರ ಮುಂದೆ ಮಾತಾಡೋನು.
ಕೇಳಿರಂದ್ರ ಮಾತಾಡೋಣ್ರಲ್ರಿ.
ಯಾಕಂದ್ರ ನಮ್ಮವ್ರು ನಮಗೆ ವೈರಿ ಆಗ್ತಾರ ನಂಬುದು ಅಂತೇಳಿ ನಾವ್ ಯಾವ ಇವ್ರಿಗೆ ಇವ್ರು ಹೇಳ್ತಿರ ನೋಡ್ಬೇಕು.
ಹಾ ಏನ್ ಹೇಳ್ತೀರವ?
ಮಾನಸಿದ ಕಾಕ ಏನಂದ, ನಾ ಹಾಡೋ ಸಂದರ್ಭದಾಗ ಬಾಯಿ ಯಾರು ದಟ್ ತಟ್ಟಿಲ್ಲ ನನಗಂತಿರವ್ರು.
ಹಾ ಹಾ ಬಾಯಿ ಹೌದ್ ಹೌದು.
ನಿನಗ ನಾನು ಹಮ್ಮು ತುಂಬ್ಯದ.
ಅಹಂಕಾರ ತುಂಬ್ಯದ.
ಮಾನಸಿದ ಮಾರಾಯರ, ನಾನು ಹಮ್ಮು ತುಂಬ್ಯದ, ಅದನ್ನು ತೆಗೆದು ಹೋಗಿರಿ.
ಹಾ ಹಾ.
ಹೆಂಗಪ್ಪ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ್ರಿವ?
ಆ, ಯಾರು ರಾವಣ, ರಾವಣ ಆಗಿರ್ತಕ್ಕಂಥವ ಸೀತಾಮಾತೆನ ಹೋದ ಲಂಕಾ ಪಟ್ಟಣದಾಗ ಇಟ್ಟಿದ್ದ.
ರಾವಣ. ಹೌದ್ ಹೌದು.
ಸೀತಾಮಾತೆನ ಶೋಧ ಮಾಡಿದ ಹನುಮಂತ ಶೋಧ ಮಾಡಿ ತಂದು ರಾಮಗೆ ಹೇಳಿದ.
ಹಾ. ಹಾ.
ರಾಮ ಏನ್ ಮಾಡಿದ? ರಾವಣನ ಮರ್ದನ ಮಾಡಿದ.
ಹೌದ್ ಹೌದ್ರಿಪ್ಪ.
ರಾವಣನ ಮರ್ದನ ಮಾಡಿ ಮನೆಗೆ ಬಂದ ಅಯೋಧ್ಯೆ ಒಳಗ ಮನೆಗೆ ಬಂದ ಪಟ್ಟಾಭಿಷೇಕ ಮಾಡಿ ರಾಜ್ಯಭಾರ ಮಾಡೋ ಸಂದರ್ಭದಾಗ ತಾಯಿ ಕೇಳ್ತಾಳತ್ತ ಕೌಶಲ್ಯ, ಮಗನ ಆ ರಾಮ ರಾವಣನ ಕೊಂದ ಬಂದೇನೋ ಅಂತ ಕೇಳತ್ತ.
ಹಾ ಹಾ. ಏನಂತ ಕೇಳ್ತಾಳ್ರಿಪ್ಪ? ಹಾ ಹಾ. ಹಾ. ಹೌದ್ ಹೌದು.
ರಾವಣನ ಕೊಂದ ಬಂದೇನೋ ಅಂತೇಳಿ ತಾಯಿ ಕೌಶಲ್ಯ ರಾಮಗ ಕೇಳಿಲತ್ತ.
ಹಾ ಹಾ.
ಅವಾಗ ರಾಮ ಏನ್ ಹೇಳಿದ?
ಏನ್ ಹೇಳಿದ್ರಿವ?
ಯಾವ ತಾಯಿ, ರಾವಣ ಮಹಾನ್ ಜ್ಞಾನಿ ಅದಾನ, ಮಹಾನ್ ಪಂಡಿತ ಅದಾನ, ಮಹಾನ್ ತತ್ವಜ್ಞಾನಿ ಅದಾನ, ಮಹಾನ್ ಸಂಪತ್ತನ್ನು ಹೊಂದಿದಾನ, ಶಿವನ ಮಹಾಭಕ್ತ ಅದಾನ.
ತಾಯಿ, ಹೌದು. ಹೌದ್ ಹೌದು.
ಅವನ್ನ ನಾ ಕೊಲ್ಲಲಿಲ್ಲವಾ, ನಾನೇನ ಕೊಂಡಿಲ್ಲ ಕೊಂದಿಲ್ಲ, ಅವನಿಗೆ ನಾನು ಹಮ್ಮು ಕೊಂದಿತಿ ಅಂತಂದು ಬಂಧುಗಳೇ, ನಾನು ಹೌದಿಲ್ಲ.
ಹಾ. ಹಾ. ಹೌದು ಹೌದು. ಹೌದ್ರಿಪ್ಪ.
ಹಂಗ ನಿಮ್ಮ ಯಾಕಂದ್ರ ನಿಮಗ ನಾ ನಾ ಅಂತೇಳಿ ಹಮ್ಮ ಏನು ತುಂಬ್ಯದಲ್ಲ ನಿಮಗ ಆ ಅದು ಇಟ್ಟೇ ಮಾತಿನೊಳಗ ಅರ್ಥ ಆಗಿಬಿಡ್ತದೆ, ಹೆಚ್ಚಿಗೆ ಮುಂದಿಂದ ಮಾತಾಡೋದಿಲ್ಲ, ಹೌದಿಲ್ಲ?
ಹಾ. ತುಂಬ್ಯದಲ್ಲ. ಹೌದು ಹೌದು. ಹಾ.
ಅದಕ್ಕ ಬಾಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ ಬಂಧುಗಳೇ, ಇಟ್ಟೇ ಜನ ಕೂತಿರಿ, ಹೊತ್ತು ಹೊಂಡುತನ ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು.
ಹೌದು. ಹಾ. ನಿಮ್ಮದು.
ಈ ಉಮದೇ ಮಾನಸಿದ ಮಾರಾಯನ ಗಾಡಿ ಹೆಂಬರಿಕೆ ಕಳಿಸು ಕರ್ತವ್ಯ ಇವತ್ತು ನಂದದ,
ಹೌದು ಹೌದು. ಹಳ.
ಹೌದಿಲ್ಲ?
ಹಾ.
ಅದಕ್ಕ ಬಹಳ ಮಾತಾಡ್ಲಾರ್ದನೆ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಕುರ ಮೆಟ್ಬಿಡು.